ಮೂಕ ಪ್ರಾಣಿಗಳ ಹೆಸರಲ್ಲಿ ಕೋಟಿ ಕೋಟಿ ಹಣ ಲೂಟಿ. ಮುಂಬೈ ಮತ್ತು Karnataka ಮೂಲದ ಸಂಸ್ಥೆಗಳ ಜಂಟಿ ಕರ್ಮಕಾಂಡ ಬಟಾಬಯಲು. ಗೋಮಾತೆಯ ಹೆಸರಲ್ಲಿ ಸರ್ಕಾರದ ಅನುದಾನವನ್ನ ತಿಂದು ತೆಗೆದ ಎನ್ಜಿಒಗಳು. ಪ್ರಾಣಿಗಳ ಔಷಧದಲ್ಲೂ ಲೂಟಿ, ಡೀಸೆಲ್ನಲ್ಲೂ ಲೂಟಿ, ಸಿಬ್ಬಂದಿಗಳ ಸಂಬಳದಲ್ಲೂ ಲೂಟಿ, ವಾಹನ ನಿರ್ವಹಣೆಯಲ್ಲೂ ಲೂಟಿ ಲೂಟಿ ಲೂಟಿ. ಡಿಡಿಯು ನ್ಯೂಸ್ನ ಬ್ರೇಕಿಂಗ್ ಸುದ್ದಿ ಪ್ರಸಾರದ ಬಳಿಕ ಎಚ್ಚೆತ್ತುಕೊಂಡ Karnataka ಸರ್ಕಾರ. ಭ್ರಷ್ಟರ ಪಾಲಿನ ಸಿಂಹ ಸ್ವಪ್ನವಾಗಿರುವ ಖಡಕ್ ಐಎಎಸ್ ಅಧಿಕಾರಿ ರೋಹಿಣಿ ಸಿಂಧೂರಿಯವರನ್ನ ನೇಮಿಸಿದ ಸರ್ಕಾರ. ಸುಳ್ಳು ದಾಖಲೆ ಸೃಷ್ಟಿಸಿ ಹಣ ದೋಚುತ್ತಿರುವ ಖದೀಮರ ಪಾಲಿಗೆ ಕಂಟಕ ಆಗ್ತಾರ ರೋಹಿಣಿ ಸಿಂಧೂರಿ. ಅತಿ ಶೀಘ್ರದಲ್ಲಿ ದಾಖಲೆ ಸಮೇತ ನಿಮ್ಮ ಮುಂದೆ ಇಡಲಿದೆ ನಿಮ್ಮ ನೆಚ್ಚಿನ DDU News.